ಎಲ್ಲ ಆರೋಪಿಗಳನ್ನ Renuka Swamy ಪ್ರಕರಣದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಇವತ್ತು ರೆಗ್ಯುಲರ್ ಬೇಲ್ ಕೊಟ್ಟಿದೆ. ಅಂದ್ರೆ ಇದರಲ್ಲಿ ದರ್ಶನ್ ಅವ್ರನ್ನ ಯಾವ ರೀತಿ ಪ್ರಕರಣದಲ್ಲಿ ಸಿಗಾಕ್ಸಲಾಗಿತ್ತು ಅನ್ನೋದು ನಮ್ದು ವಾದ ಆಗಿತ್ತು. ಹಿರಿಯ ವಕೀಲರಾದಂಥ ಸಿ ವಿ ನಾಗೇಶ್ ಅವರು ಮತ್ತೆ ಸಂದೇಶ್ ಚೌಟ ಮತ್ತೊಬ್ಬ ಹಿರಿಯ ವಕೀಲರು ಮತ್ತೆ ಇನ್ನೊಬ್ರು ಹಿರಿಯ ವಕೀಲರು ಅರುಣ್ ಶರ್ಮಾ ಅವರು ವಾದ ಮಂಡನೆ ಮಾಡಿದ್ರು.
ಯಾರಿದು?
ಆ ಎಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನ ಆರೋಪಿಗಳು ಕೊಟ್ಟಿದೆ. ಹೋಗ್ಬಾರ್ದು ಅನ್ನುವಂಥ ಒಂದಷ್ಟು ಷರತ್ತುಗಳನ್ನ ವಿಧಿಸಿದ್ದಾರೆ. ಉಳಿದಂತ ಷರತ್ತುಗಳು ನಮಗೆ ಆದೇಶದ ಪ್ರತಿ ಸಿಕ್ಕಿದ ನಂತರ ನಮ್ಗೆ ಗೊತ್ತಾಗುತ್ತೆ.
ಈಗ ಉದಾಹರಣೆಗೆ
ಈಗ ಮಧ್ಯಂತರ ಆದೇಶಕ್ಕೆ ಸಂಬಂಧಪಟ್ಟಂಗೆ ಏನಿದೆ ಸರ್? ಈಗ ಮಧ್ಯಂತರ ಆದೇಶ ಇತ್ತು, ಅದಾದ ಮುಗೀತು. ಮುಕ್ತಾಯ ಆದ ಬಳಿಕ ಇವಾಗ ದರ್ಶನ್ ಅವರು ಆಪರೇಷನ್ ಮಾಡ್ಸಿದಾರ ಮಾಡ್ಸಿಲ್ಲ, ಅದ್ರ ಬಗ್ಗೆ ಯಾವ್ದು ಸ್ಪಷ್ಟನೆ ಇದೆ?
ಅಲ್ಲ, ಆಪರೇಷನ್ ಬಗ್ಗೆ ನಮಗೆ ಮಾನ್ಯ ಉಚ್ಚ ನ್ಯಾಯಾಲಯ ಮಧ್ಯಂತರ ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಅದರದ ಮಾಹಿತಿ ಯಾವುದನ್ನೂ ಸಹ ಮಾಧ್ಯಮಕ್ಕೆ ಹಂಚ್ಕೋಬಾರ್ದು ಅನ್ನೋದೊಂದು ಕಂಡೀಷನ್ ಇವತ್ತಿಗೂ ಇದೆ. ಆದ್ರಿಂದ ಆ ಮಾಹಿತಿನ ತಮಗೆ ನಾನು ಹಂಚ್ಕೊಳ್ಳೋಕೆ ಕ್ಷಮೆ ಇರಲಿ.
ಈಗ ಜೂರಿಸ್ಡಿಕ್ಷನ್ ಬಿಟ್ಟು ಹೋಗಬಾರ್ದು ಅಂತ ಇಂಟ್ರಿಮ್ ಬೇಲಲ್ಲಿ ಹೇಳಿದ್ರು. ಅಂದ್ರೆ ಈಗಲೂ ಕೂಡ ಹೋಗಂಗಿಲ್ವಾ?
ಹೌದು,
ಈಗ ಸಾಮಾನ್ಯವಾಗಿ ದರ್ಶನ್ ಏನಾದ್ರು ಮೈಸೂರಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು ಅನ್ನುವಂತ ಆಸೆಗಳಿದ್ರೆ ಈಗ ಹೋಗಕ್ ಸಾಧ್ಯ ಇಲ್ಲ.
ಅದು ಆದೇಶದ ಪ್ರತಿ ನಮ್ಗಿನ್ನೂ ಸಿಕ್ಕಿಲ್ಲ ಸರ್. ಆ ಕಂಡೀಷನ್ ಅಂದ್ರೆ ಆ ಷರತ್ತು ಇದೆಯಾ ಇಲ್ವೋ ಅನ್ನೋದು ನಮ್ಗೆ ಅರ್ಜಿ ಆದೇಶದ ಪ್ರತಿ ಸಿಕ್ಕಿದ ನಂತರ ಗೊತ್ತಾಗುತ್ತೆ.
ಮೇಡಮ್, ಷರತ್ತು ಬೇಲ್ ವಿಚಾರವಾಗಿ, ಷರತ್ತು ವಿಚಾರವಾಗಿ
ಅರುಣ್ ಅವರ ತಾಯಿ ಇದ್ದಾರೆ ಮೇಡಮ್, ಅವರ ಕಣ್ಣಲ್ಲಿ ನಿಜಕ್ಕೂ ಈಗಲೂ ಕಣ್ಣು ನೀರು ತುಂಬಿಕೊಂಡಿದೆ ಅಂತಂದ್ರೆ ಖುಷಿಗೆ ಇವತ್ತು. ಯಾಕಂದ್ರೆ 6 ತಿಂಗಳಾಯ್ತು ಅವರು.
ಕಂಡೀಷನ್ಸ್ ಏನೈತೆ ಮೇಡಮ್?
ಇವತ್ತಿಲ್ಲ, ಇವತ್ತಿಲ್ಲ. ಯಾಕಂದ್ರೆ ಇವತ್ತು
ಯಾಕಂದ್ರೆ ಭೇಟಿ ಆಗಿದ್ರಿ ಇತ್ತೀಚೆಗೆ ಹೋಗಿ ಪವಿತ್ರ ಗೌಡರು ಮಾತಾಡ್ಸ್ಕೊಂಡಿದ್ರೆ ಏನ್ ಹೇಳ್ತಾರೆ?
ಒಂದ್ ಮಾತು ಮಾತಾಡ್ಬಿಡಿ ಮೇಡಮ್, ಮಾತಾಡ್ಬಿಡಿ, ಕ್ಲಿಯರ್ ಮಾತಾಡ್ಬಿಡಿ. ಅಲ್ಲ, ಖುಷಿ ಆಗಿದೆ ಅಂತ ಒಂದ್ ಮಾತು.
ಆದೇಶ ಎಷ್ಟು?
ಖುಷಿಯಾಗಿದೆ, ಖುಷಿಯಾಗಿದೆ, ಖುಷಿಯಾಗಿದೆ.
6 ತಿಂಗಳಿಂದ ಮಗಳು ಜೈಲಲ್ಲಿ ಇದ್ರು, ದುಃಖ ಇತ್ತು ಆ ಸಂದರ್ಭದಲ್ಲಿ, ಏನಾಗುತ್ತೆ ಏನು ಅಂತ. ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್.
ಇಲ್ಲ ನೋಡಿ, ಇವತ್ತು ಬಿಡುಗಡೆಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಧಿಕೃತವಾದ ಒಂದು ಪ್ರತಿಯನ್ನ ನಾವು ಪಡೆದು ಅನಂತರ ಮಾನ್ಯ ಸೆಷನ್ಸ್ ನ್ಯಾಯಾಲಯದಲ್ಲಿ ಶ್ಯೂರಿಟಿಯನ್ನ ಕೊಟ್ಟ ನಂತರ ಅದಾದ ನಂತರ ಬಿಡುಗಡೆ ಆಗುವಂತದ್ದು ಆಗ್ತದೆ.
ಈಗ ದರ್ಶನ್ ವಿಚಾರಕ್ಕೆ ಮಾತಾಡೋದಾದ್ರೆ ಮೆಡಿಕಲ್ ಗ್ರೌಂಡ್ ಮೇಲೆ ಅವ್ರು ಇಂಟ್ರಿಮ್ ಬೇಲ್ ತೆಗೆದುಕೊಂಡಿದ್ರು, ಅಂದ್ರೆ ಆಪರೇಷನ್ ಮಾಡಿಸ್ತೀವಿ ಅನ್ನುವಂಥದ್ದನ್ನು ಪದೇ ಪದೇ ಹೇಳ್ತಾ ಇದ್ರು.
ಹೌದೌದು ಹೌದು ಹೌದು.
ಇನ್ ಮುಂದೆ ಆ ತರದ್ದು ಯಾವುದೇ ಆಪರೇಷನ್ ಮಾಡಿಸ್ಲೇಬೇಕು ಅದ ಅವ್ರಿಗೆ ಬಿಟ್ಟ ವಿಚಾರ ಆಗುತ್ತಾ?
ಇಲ್ಲ ಇಲ್ಲ, ಖಂಡಿತ ಖಂಡಿತ.
ಸೊ ಅದು ಈ what next
ನೋಡಿ, ಈಗ ಮಧ್ಯಂತರ ಜಾಮೀನು ವಿಲೀನ ಆಗುವಂಥದ್ದು.
sir? ಏನ್ ಕಂಡೀಷನ್?
ಷರತ್ತುಗಳು ನಮಗೆ ಅಧಿಕೃತ ಒಂದು ಕಾಪಿಯನ್ನ ಪಡೆದ ನಂತರ ನಮ್ಗೆ ತಿಳಿಯುವಂಥದ್ದು.
Sir, centre camera.
ಈಗ ಸದ್ಯಕ್ಕೆ ಏನ್ ಹೇಳ್ಬೋದಂದ್ರೆ, ಎಲ್ಲ ಆರೋಪಿಗಳಿಗೂ ಯಾರ್ಯಾರು ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು ಎಲ್ರಿಗೂ ಸಹ ಜಾಮೀನು ಮಂಜೂರಾಗಿರುವಂತದ್ದು.
ನೀವೇನ್ ಪ್ರಯತ್ನ?
ನಾನು 6ನೇ ಮತ್ತು 7ನೇ ಆರೋಪಿಗಳಿಗೆ ನಾನು ಏನು ವಕಾಲತ್ತು ವಹಿಸಿ ವಾದವನ್ನ ಮಂಡಿಸಿದ್ದೆ. ಅನುಕುಮಾರ್ ಮತ್ತೆ ಜಗದೀಶ್. ನೋಡಿ, ಅವರ ವಿರುದ್ಧ ಇದ್ದಂತಹ ಒಂದು ಆರೋಪಗಳೇನಂದ್ರೆ, ಅವರು ಅಪಹರಣ ಮತ್ತು ಹಲ್ಲೆ ಆರೋಪ ಏನ್ ಕಂಡು ಬಂದಿತ್ತು ಅನುಕುಮಾರ್ ಮತ್ತು ಜಗದೀಶ್ ಅವರ ವಿರುದ್ಧ, 6ನೇ ಮತ್ತು 7ನೇ ಆರೋಪಿಗಳು. ನೋಡಿ, ಯಾವುದೇ ಒಂದು ಈ ಒಂದು ಹಲ್ಲೆಯ ಬಗ್ಗೆ ಯಾವುದೇ ರೀತಿಯ ಒಂದು ಒಳಸಂಚು ಇರೋದಿಲ್ಲ ಈ ಆರೋಪಿಗಳ ವಿರುದ್ಧ ಅನ್ನೋದು ನಮ್ಮ ಪ್ರಮುಖವಾದ ವಾದ ಆಗಿರ್ತದೆ. ತದನಂತರ ಏನು ಪ್ರತ್ಯಕ್ಷ ಸಾಕ್ಷಿಗಳು ಇವರ ಹೇಳಿಕೆಗಳನ್ನ ಪಡೆದುಕೊಳ್ಳೋದು ಎಲ್ಲೋ ಒಂದ್ ಕಡೆ ಅಭಿಯೋಜನೆಗೆ ಅದು ಬಹುದೊಡ್ಡ ಲೋಪ ಅಂತ ಹೇಳ್ಬೋದು. ಯಾಕಂದ್ರೆ 10 ದಿನಗಳ ನಂತರ ಏನು ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳನ್ನ ಪಡೆದುಕೊಂಡಿದ್ದಾರೆ, ಅದೊಂದು ಬಹಳ ಒಂದು ಅಭಿಯೋಜನೆಗೆ ಒಂದು ಹಿಂದೇಟಾಗಿರುವಂತದ್ದು. ಮತ್ತು